ಇನ್ನು ಪೋಕ್ಸೋ ಕೇಸ್ನಲ್ಲಿ ಮಾಜಿ ಸಿಎಂ ಬಿಎಸ್ವೈಗೆ ಢವಢವ ಶುರುವಾಗಿರುವಂಥದ್ದು. ಎಸ್, ಪೋಕ್ಸೋ ಕೇಸ್ನಲ್ಲಿ ಮಾಜಿ ಸಿಎಂ ಬಿಎಸ್ವೈಗೆ ಢವಢವ. ಇಂದು ಧಾರವಾಡ ಹೈಕೋರ್ಟ್ ಪೀಠದಿಂದ ತೀರ್ಪು ಹೊರಬೀಳಲಿದೆ. ಪ್ರಕರಣದ ರದ್ದನ್ನ ಕೋರಿ ಹೈಕೋರ್ಟ್ ಮೆಟ್ಟಲೇರಿದ್ರು ಮಾಜಿ ಸಿಎಂ BSY. ಅರ್ಜಿ ಪುರಸ್ಕರಿಸಿ ಎಫ್ಐಆರ್ ಅನ್ನ ರದ್ದುಪಡಿಸಿದ್ರೆ ಬಿಎಸ್ವೈಗೆ ಇಂದು ನಿರಾಳವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇವ್ರಿಗೂ ಕೂಡ ಇನ್ನಷ್ಟು ಸಂಕಷ್ಟ ಎದುರಾಗುತ್ತೆ. ಇಂದು ಹೈಕೋರ್ಟ್ನಲ್ಲಿ BSY ಭವಿಷ್ಯ ನಿರ್ಧಾರವಾಗಲಿದೆ. ನೋಡಿ, ಅಪ್ರಾಪ್ತ ವಯಸ್ಸಿನ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಡಿಯಲ್ಲಿ ತಮ್ಮ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣವನ್ನ ರದ್ದುಗೊಳಿಸುವಂತೆ ಕೋರಿ ಬಿಜೆಪಿ ನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿ BSY ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆ ಇಂದು ನಡೆಯಲಿದೆ. ಇನ್ನು ಅರ್ಜಿ ಪುರಸ್ಕರಿಸಿ ಎಫ್ಐಆರ್ ಅನ್ನ ರದ್ದುಪಡಿಸಿದ್ರೆ ಬಿಎಸ್ವೈಗೆ ನಿರಾಳವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇನ್ನಷ್ಟು ಸಂಕಷ್ಟ ಎದುರಾಗುತ್ತೆ. ಇನ್ನು ಯಡಿಯೂರಪ್ಪ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ನ್ಯಾಯಪೀಠ ಇಂದಿಗೆ ಆದೇಶವನ್ನ ಕಾಯ್ದಿರಿಸಿತ್ತು. ಇನ್ನು ಯಡಿಯೂರಪ್ಪ ಪರ ವಕೀಲರು ಆದಂತಹ ಅರ್ಜಿದಾರರಿಗೆ 82 ವರ್ಷ ವಯಸ್ಸಾಗಿದೆ. ಅವರ ವಿರುದ್ಧ ದೂರು ದಾಖಲಿಸಿರುವ ಸಂತ್ರಸ್ತ ಬಾಲಕಿಯರ ದೂರುದಾರ ತಾಯಿಯ ನಡವಳಿಕೆಗಳನ್ನು ಗಮನಿಸಬೇಕು. ಅಧಿಕಾರಿಗಳು, ಸಂಬಂಧಿಗಳು, ರಾಜಕಾರಣಿಗಳ ಮೇಲೆ ಇದೀಗ ಸುಮಾರು 56 ದೂರನ್ನ ನೀಡಿದ್ದಾರೆ ಎನ್ನುವಂತಹ ವಾದ ಕೂಡ ಆಗಿತ್ತು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಇದೀಗ ಪೋಕ್ಸೋ ಕೇಸ್ನಲ್ಲಿ ಮಾಜಿ ಸಿಎಂ ಬಿಎಸ್ವೈಗೆ ಢವಢವ ಶುರುವಾಗಿರುವಂಥದ್ದು. ಇಂದು ಧಾರವಾಡ ಹೈಕೋರ್ಟ್ ಪೀಠದಿಂದ ತೀರ್ಪು ಕೂಡ ಹೊರಬೀಳಲಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ.
ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ್ರೆ ಮತ್ತೊಂದು ಕಡೆ ಮಾಜಿ ಸಿಎಂ BSYಗೆ ಕೂಡ ಇದೇ ನ್ಯಾಯಮೂರ್ತಿ ಎರಡು ರೀತಿಯಾದಂತಹ ಆದೇಶವನ್ನು ಇವತ್ತು ಕೊಡಲಿದ್ದಾರೆ. ಅಂದ್ರೆ ಮಾಜಿ ಮುಖ್ಯಮಂತ್ರಿ BS Yadiyurappa ವಿರುದ್ಧ ಪೋಕ್ಸೋ ಪ್ರಕರಣದ ತೀರ್ಪು ಸಹ ಇಂದು ಪ್ರಕಟವಾಗುತ್ತೆ. ಸೊ ವಾದ ಪ್ರತಿವಾದವನ್ನು ಆಲಿಸಿ ಇವತ್ತಿಗೆ ಒಂದು ಆದೇಶವನ್ನ ಕಾಯ್ದಿರಿಸಲಾಗಿತ್ತು. ಅಂದ್ರೆ BSY ಮೇಲೆ ಈ ಒಂದು ಆರೋಪ ಇರುವಂತದ್ದು, ಅಂದ್ರೆ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಲ್ಲಿ ಅವರ ವಿರುದ್ಧ FIR ಕೂಡ ದಾಖಲಾಗಿತ್ತು. ಸೊ ಇದನ್ನ ರದ್ದತಿ ಕೋರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸಲ್ಲಿಸಿದ ಅರ್ಜಿ ವಿಚಾರಣೆಯನ್ನ ಅಂದ್ರೆ ವಾದ ಆಗಿರ್ಬೋದು, ಪ್ರತಿವಾದ, ಹಿರಿಯ ವಕೀಲರು, ಘಟಾನುಘಟಿ ವಕೀಲರುಗಳು ಕೂಡ ಇದರಲ್ಲಿ ವಾದ ಮಾಡಿದ್ರು. ಈ ಸಂದರ್ಭದಲ್ಲಿ ಅಂದ್ರೆ CV Nagesh ಅವರು ಹಾಗೇನೆ ಸರ್ಕಾರದ ಪರ ಹಿರಿಯ ವಕೀಲ ಪ್ರೊಫೆಸರ್ ರವಿಕುಮಾರ್ ವಾದ ಮಂಡಿಸಿದ್ರು. ಇಲ್ಲಿವರೆಗೆ ವಾದ ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ಇವತ್ತು ಆ ತೀರ್ಪನ್ನು ಕೂಡ ಪ್ರಕಟ ಮಾಡ್ತಾರೆ. ಅದೇ CV Nagesh ಅವರು ವಾದ ಮಾಡುವ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನ ಕೂಡ ನ್ಯಾಯಾಧೀಶರ ಎದುರೊಂದು ಮಂಡನೆ ಮಾಡಿದ್ರು. ಅಂದ್ರೆ ಯಡಿಯೂರಪ್ಪ ಅವರಿಗೆ 82 ವರ್ಷ ಆಗಿದೆ. ಸೊ ಅವರ ವಿರುದ್ಧ ದೂರು ದಾಖಲಿಸಿರುವಂತಹ ಸಂತ್ರಸ್ತೆ ಆಗಿದೆ, ಆಕೆಯ ತಾಯಿಯ ನಡವಳಿಕೆ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ವಾದವನ್ನ ಮಾಡಿದ್ರು. ಅಷ್ಟು ಮಾತ್ರವಲ್ಲದೆ ತಾಯಿ ಮತ್ತು ಮಗಳು ಏನಿದ್ದಾಳೆ, ಈ ಹಿಂದೆ ಇರುವಂತಹ ರಾಜಕಾರಣಿಗಳ ಮೇಲೆ ಸುಮಾರು 56ಕ್ಕೂ ಹೆಚ್ಚು ದೂರುಗಳನ್ನ ಕೂಡ ನೀಡಿರುವಂತದ್ದು. ಹಾಗೆ ಈ ಘಟನೆ 1.5 ತಿಂಗಳ ನಂತರ ಈ ಪ್ರಕರಣವನ್ನ ಕೂಡ ಇವರು ದಾಖಲಿಸಿದ್ದಾರೆ. ಸೊ ಹೀಗಾಗಿ ಆ ದೂರುದಾರೆ ತಾಯಿ ಆಗಿರ್ಬೋದು, ಸಂತ್ರಸ್ತೆ ಈ ಪ್ರಕರಣದಲ್ಲಿ ಅಂದ್ರೆ ಸರಿಯಾದ ರೀತಿ ಅಂದ್ರೆ ತಪ್ಪಾಗಿ ಒಂದು ದೂರನ್ನ ದಾಖಲಿಸಿದ್ದಾರೆ ಅನ್ನೋ ರೀತಿಯಲ್ಲಿ ವಾದವನ್ನ ಮಾಡಿದ್ದಾರೆ. ಸರ್ಕಾರದ ಪರ ವಕೀಲರು ಈಗಾಗಲೇ ಇದು ಸಿಐಡಿ ಪ್ರಕರಣ ದಾಖಲಾಗಿದೆ, ಸೊ ಹೀಗಾಗಿ ಯಡಿಯೂರಪ್ಪ ಅವರನ್ನ ವಿಚಾರಣೆಗೆ ಒಳಪಡಿಸಲೇಬೇಕು ಅನ್ನೋ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ರು. ಯಾಕಂದ್ರೆ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಯಾರ ಮೇಲೆ ಅದೆಂತಹ ಪ್ರಭಾವಿ ವ್ಯಕ್ತಿಗಳ ಆಗಿದ್ರು ಕೂಡ ಅಂತವರ ಮೇಲೆ ತನಿಖೆ ಎದುರಿಸಲೇಬೇಕಾಗುತ್ತೆ. ಸೊ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಮೇಲೆ ಪ್ರಕರಣ ದಾಖಲಾಗಿ ಇಲ್ಲಿವರೆಗೆ ಯಡಿಯೂರಪ್ಪ ಅವರು ವಿಚಾರಣೆಗೆ ಹಾಜರಾಗಿಲ್ಲ. ಸೊ ಅದಕ್ಕೆ ತಡೆ ಕೋರಿ ಅವರು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಸೊ ಹೀಗಾಗಿ ಇವತ್ತು ಹೈಕೋರ್ಟ್ ಯಾವ ರೀತಿಯಾದಂತಹ ಆದೇಶವನ್ನ ಕೊಡುತ್ತೆ ಅನ್ನೋದು ಇಲ್ಲಿ ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಒಂದು ವೇಳೆ ಯಡಿಯೂರಪ್ಪ ಅವರಿಗೆ ಪ್ರಕರಣ ರದ್ದಲ್ಲಿ ರಿಲೀಫ್ ನೀಡಿದ್ರೆ ಯಡಿಯೂರಪ್ಪ ಅವರು ವಿಚಾರಣೆ ಎದುರಿಸುವಂತಹ ಸಾಧ್ಯತೆ ಇಲ್ಲ. ಒಂದು ವೇಳೆ ವಿಚಾರಣೆಯನ್ನು ಎದುರಿಸಲೇಬೇಕಂತ ಹೇಳಿದ್ರೆ ಈಗಾಗಲೇ ಅದಕ್ಕೆ ಬೇಕಾದಂತಹ ತಂಡ ಕೂಡ ರಚನೆ ಆಗಿರುವಂತದ್ದು. ಯಾಕಂದ್ರೆ ಪೋಕ್ಸೋ ಕೇಸ್ ಅಂದಾಗ ಬಹಳಷ್ಟು ಗಂಭೀರವಾದ ವಿಚಾರ ಆಗಿರುತ್ತೆ. ಸೊ ಹೀಗಾಗಿ ಒಂದು ಕಡೆ ಸದಾಶಿವನಗರ ಪೊಲೀಸರು ಒಂದು ಕಡೆ ತನಿಖೆ ನಡೆಸಿದ್ರೆ, ಮತ್ತೊಂದು ಕಡೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಿಐಡಿಗೆ ಕೂಡ ಈ ಪ್ರಕರಣವನ್ನ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಎರಡು ಕಡೆ ಕೂಡ ಯಡಿಯೂರಪ್ಪ ಅವರು ತನಿಖೆಯನ್ನ ಎದುರಿಸಬೇಕಾಗುತ್ತೆ. ಸೊ ಇವತ್ತು ಹೈಕೋರ್ಟ್ ನಲ್ಲಿ ಯಾವ ರೀತಿಯಾದಂತಹ ಆದೇಶವನ್ನ ಕೊಡ್ತಾರೆ ಅದರ ಆಧಾರದ ಮೇರೆಗೆ ಯಡಿಯೂರಪ್ಪ ಅವರ ಭವಿಷ್ಯ ನಿರ್ಧಾರ ಅನ್ಸುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ದೀಪ್ತಿ, ಈಗಾಗಲೇ ಯಡಿಯೂರಪ್ಪ ಅವರಿಗೆ ಬಹಳಷ್ಟು ವಯಸ್ಸಾಗಿರುವಂತದ್ದು. ಸೊ ಹೀಗಾಗಿ ಅವರು ರಾಜಕಾರಣದಲ್ಲಿ ಕೂಡ ಬಹಳಷ್ಟು ಅಷ್ಟೊಂದು ಅಂದ್ರೆ ಮೊದಲಿನ ಹಾಗೆ ಬಹಳಷ್ಟು ಚಟುವಟಿಕೆಯಲ್ಲಿ ತೊಡಗ್ತಾ ಇಲ್ಲ. ಸೊ ಹೀಗಾಗಿ ಅವರಿಗೆ ಯಾವ ರೀತಿಯಾದಂತಹ ಆದೇಶವನ್ನ ನ್ಯಾಯಮೂರ್ತಿಗಳು ಕೊಡ್ತಾರೆ ಅನ್ನೋದು ಇಲ್ಲಿ ಬಹಳಷ್ಟು ಕುತೂಹಲಕಾರಿಯಾಗಿರುವಂತದ್ದು. ದೀಪ್ತಿ.
Thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.